Hi, welcome to Makkala Maayajaala.
ಒಬ್ಬ ಬಟ್ಟೆ ವ್ಯಾಪಾರಿ ಕತ್ತೆ ಮತ್ತು ಕುದುರೆನ ಸಾಕೊಂಡಿದ್ದ. ಇವುಗಳ ಸಹಾಯದಿಂದ ಊರಿಂದೂರಿಗೆ ಹೋಗಿ ವ್ಯಾಪಾರ ಮಾಡಿ ಜೀವನವನ್ನು ಸಾಗಿಸ್ತಾ ಇದ್ದ. ಒಂದಿನ ಎಂದಿನಂತೆ ವ್ಯಾಪಾರಿ ವ್ಯಾಪಾರಕ್ಕಂತ ತಯಾರಾದ. ಕತ್ತೆಗೆ ಭಾರವಾದ ಬಟ್ಟೆ ಮೂಟೆಗಳನ್ನು ಹೊರಿಸಿ ತಾನು ಕುದುರೆ ಮೇಲೆ ಕೂತು ಪ್ರಯಾಣವನ್ನು ಆರಂಭಿಸಿದ. ಹೀಗೆ ದೂರದ ದಾರಿ ನಡೀತಾ ನಡೀತಾ ಮಧ್ಯಾಹ್ನ ಆಯಿತು. ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಂಡ್ರಾಯ್ತು ಅಂತ ಒಂದು ದೊಡ್ಡ ಮರದ ಕೆಳಗೆ ಮೂವರು ಆಶ್ರಯಕ್ಕಾಗಿ ಕುಳಿತುಕೊಂಡ್ರು. ಮೊದಲಿಂದನೂ ಕುದುರೆಗೆ ಸ್ವಲ್ಪ ಜಂಬ ಜಾಸ್ತಿನೇ ಇತ್ತು. ಯಾವಾಗಲೂ ಕತ್ತೆನ ರೇಗಿಸೋದು, ಹೀಯಾಳಿಸೋದು ಅದರ ಕೆಲಸವಾಗಿತ್ತು. ಆಗ ಕುದುರೆ ಸುಮ್ಮನಿರ್ಲಾರ್ದೆ ನಿಧಾನವಾಗಿ ಕತ್ತೆ ಹತ್ರ ಹೋಗಿ, ಥೂ, ಎಂಥ ಜನ್ಮನಪ್ಪ ನಿಂದು, ಜೀವನ ಪೂರ್ತಿ ಭಾರವಾದ ವಸ್ತುಗಳನ್ನು ಹೊತ್ಕೊಂಡು ಹೋಗೋದೇ ನಿನ್ನ ಹಣೆ ಬರ ಆಯಿತು. ಇಂಥ ದುರ್ಗತಿ ಯಾರಿಗೂ ಬಿಡಬಾರ್ದಪ್ಪ. ನನಗೆ ಮುಂದಿನ ಜನ್ಮ ಅಂತಿದ್ರೆ ಕತ್ತೆಯಾಗಿ ಮಾತ್ರ ಹುಟ್ಟೋದಿಲ್ಲ ಹ್ಞೂ ಹ್ಞೂ ಅಂತ ಕತ್ತೆನ ರೇಗಿಸ್ತು. ಈ ಮಾತುಗಳನ್ನು ಕೇಳಿ ಕತ್ತೆಗೆ ತುಂಬ ಬೇಜಾರಾಯಿತು. ಸೊಕ್ಕಿನ ಕುದುರೆಗೆ ಬುದ್ಧಿ ಕಲಿಸಲೇಬೇಕು ಅಂತ ಒಂದು ಉಪಾಯನೂ ಮಾಡ್ತು. ಸ್ವಲ್ಪ ಸಮಯ ಕಳೆದ ನಂತರ ವ್ಯಾಪಾರಿ ಪ್ರಯಾಣ ಮುಂದುವರ್ಸಲು ಬಟ್ಟೆ ಸರಕನ್ನ ಕತ್ತೆ ಮೇಲೆ ಹೇರ್ದ. ಇದೇ ಒಳ್ಳೆ ಸಮಯ ಅಂಥೇಳಿ ಕತ್ತೆ ಯೋಚನೆ ಮಾಡಿ ಎರಡು ಹೆಜ್ಜೆ ಮುಂದೆ ಹಾಕಿ ಎಡವಿದ ಹಾಗೆ ಮಾಡಿ ಕೆಳಕ್ಕೆ ಬಿದ್ದು ಒದ್ದಾಡತೊಡಗಿತು. ಅಯ್ಯೋ ನನ್ನ ಕತ್ತೆ ಅಂತ ವ್ಯಾಪಾರಿ ಗಾಬರಿಯಿಂದ ಕತ್ತೆ ಬಳಿ ಓಡೋಡಿ ಬಂದ. ಅದರ ಬೆನ್ನ ಮೇಲಿದ್ದ ಮೂಟೆಗಳನ್ನು ಇಳಿಸಿದ. ಪಾಪ ಕತ್ತೆ ಕಾಲಿಗೆ ಪೆಟ್ಟಾಗಿರಬಹುದು ಅಂತ ಹೇಳಿ ವ್ಯಾಪಾರಿ ಎಲ್ಲ ಮೂಟೆಗಳನ್ನು ಕುದುರೆ ಮೇಲೆ ಹೇರ್ದ ಮತ್ತೆ ಪ್ರಯಾಣವನ್ನು ಮುಂದುವರಿಸಿದ. ಇದನ್ನು ನೋಡಿದ ಕತ್ತೆ ಒಳ ಒಳಗೆ ಖುಷಿಯಿಂದ ನಗ್ತಾ ಇತ್ತು. ಕತ್ತೆಯನ್ನು ನಿಂದಿಸಿದ ತಪ್ಪಿಗೆ ಕುದುರೆ ತಕ್ಕ ಶಿಕ್ಷೆಯನ್ನು ಅನುಭವಿಸ್ತಾ ಇತ್ತು.
ಆಲ್ ರೈಟ್ ಮಕ್ಕಳೇ, ಮುಂದಿನ ಪಾಠದಲ್ಲಿ ಮತ್ತೆ ಸಿಗೋಣ. Thank you.